ಒಂದು ವ್ಯಕ್ತಿನ ಜೀವಂತವಾಗಿ ಸುಟ್ಟಾಕ್ತಾರೆ ಅಂದ್ರೆ ನಾವು ಯಾವ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಿದೀವಿ ಅನ್ನೋದು ಒಂದ್ಸತಿ ಯೋಚನೆ ಮಾಡ್ಬೇಕಾಯ್ತದೆ. ಇಂಥ ಸಂವಿಧಾನ ಜಾರಿಯಾಗಿ ನಮ್ಮ ಕೃಷ್ಣಮೂರ್ತಿ ಸರ್ ಹೇಳಿದ್ದು ಎಪ್ಪತ್ತೈದು ವರ್ಷ ಆಗ್ಬಿಟ್ಟಿದೆ. ಆಗ್ಲೂ ಈ ಈ ಪದ್ಧತಿಲೂ ಜಾತಿ ವ್ಯವಸ್ಥೆ ಇಂಥ ಅಸ್ಪೃಶ್ಯತೆ ಜೀವಂತವಾಗಿದೆ ಅಂದ್ರೆ ಮನುಷ್ಯತ್ವ ಕುಲಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಭಾವಿಸ್ತೀನಿ. ಆ ಸಾವಿಗೆ ನ್ಯಾಯ ಕೇಳಿಕೊಂಡು ಎಲ್ಲ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ನಮಗೂ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು, ಎಲ್ಲ ಮುಸ್ಲಿಂ ಸಮುದಾಯಗಳು ನಮಗೆ ಸಾಥ್ ನೀಡಿ ಅಂತ. ಈ ಇನ್ಸಿಡೆಂಟ್ ಆದಾಗ ನಾನು ಮೈಸೂರಲ್ಲಿ ಊಟ ಮಾಡ್ಕೊಂಡು ಕೂತಿದ್ದೆ. ನಮ್ಮ ಪ್ರೆಸ್ ನೀಲ್ಕಂಠಣ್ಣವ್ರವರೇ ಹಾಕಿದ್ರು, ಕರಳು ಹಿಂಡು ಬತ್ತು. ಊಟ ಮಾಡೋದನ್ನ ಬಿಟ್ಬಿಟ್ಟು ನಾನು ಕೈ ತೊಳ್ಕೊಂಡು ಬಂದ್ಬಿಟ್ಟೆ. ಒಂದು ವ್ಯಕ್ತಿನ ಜೀವಂತವಾಗಿ ಸುಟ್ಟಾಕ್ತಾರೆ ಅಂದ್ರೆ ನಾವು ಯಾವ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಿದೀವಿ ಅನ್ನೋದು ಒಂದ್ಸತಿ ಯೋಚನೆ ಮಾಡ್ಬೇಕಾಯ್ತದೆ. ಇಂಥ ಸಂವಿಧಾನ ಜಾರಿಯಾಗಿ ನಮ್ಮ ಕೃಷ್ಣಮೂರ್ತಿ ಸರ್ ಹೇಳಿದ್ದು ಎಪ್ಪತ್ತೈದು ವರ್ಷ ಆಗ್ಬಿಟ್ಟಿದೆ. ಆಗ್ಲೂ ಈ ಈ ಪದ್ಧತಿಲೂ ಜಾತಿ ವ್ಯವಸ್ಥೆ ಇಂಥ ಅಸ್ಪೃಶ್ಯತೆ ಜೀವಂತವಾಗಿದೆ ಅಂದ್ರೆ ಮನುಷ್ಯತ್ವ ಕುಲಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಭಾವಿಸ್ತೀನಿ. ಇಂಥ ಪ್ರಕರಣಗಳನ್ನ ದಯಮಾಡಿ ಆದಷ್ಟು ನಮ್ಮ ಸಮುದಾಯ ಹಾಗೂ ನಾಗರಿಕ ಸಮಾಜ ಸಮುದಾಯ ಜಾಗೃತರಾಗಿ ಜಾತಿ ವ್ಯವಸ್ಥೆಯನ್ನ ವಿರುದ್ಧ ಹೋರಾಡ್ತಾ ಇದ್ದೀವಿ. ಮುಂದೆನೂ ಈ ಥರ ಹೋರಾಟಗಳು ನಡಿಬೇಕು. ಯಾರು ಕೊಲೆ ಆಗಿದೆ ಅವ್ರಿಗೆ, ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕು. ಆ ಕುಟುಂಬದ ಜೊತೆ ನಮ್ಮ ಇಡೀ ಮುಸ್ಲಿಂ ಸಮುದಾಯ, ಇಡೀ ಕೆ ಆರ್ ಪೇಟೆ ತಾಲೂಕಿನ ಮುಸ್ಲಿಂ ಸಮುದಾಯ ಜೊತೆಲಿದೆ. ನಾವು ನಿಮ್ಮ ಸಮುದಾಯಕ್ಕೆ ನಾವು ಯಾವುದೇ ಕಾರಣಕ್ಕೂ ಅನ್ಯಾಯವಾಗಿ ಬಿಡಲ್ಲ. ಮತ್ತೆ ಏನು ನಮ್ಮ ಹಿರಿಯರು ಆವಾಗ್ಲಿಂದ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಇಪ್ಪತ್ತೈದು ಲಕ್ಷ ಪರಿಹಾರ ಕುಟುಂಬಕ್ಕೆ ಮತ್ತೆ ಎಸ್ ಐ ಟಿ ತನಿಖೆಗೆ ಒಳಪಡಿಸಬೇಕು ಅಂತ. ನಮಗೂ ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ. ದಯಮಾಡಿ ನಾವು ನಿಮ್ಮ ಕುಟುಂಬದ ಜೊತೆ ಇರ್ತೀವಿ. ನಾವಂತೂ ಜಯಕುಮಾರ್ಗೆ ವಾಪಸ್ ತಂದ್ಕೊಡಕ್ಕಾಗಲ್ಲ, ಆದ್ರೆ ಜಯಕುಮಾರ್ಗೆ ನ್ಯಾಯ ಸಿಗೋವರೆಗೂ ನಾವು ನಿಮ್ಮ ಕುಟುಂಬದ ಜೊತೆ ಹಾಗೂ ದಲಿತ ಸಂಘಟನೆಗಳ ಜೊತೆ ಇರ್ತೀವಿ ಅನ್ನೋ ಭರವಸೆಯನ್ನ ನೀಡ್ತಾ ನಾನು ನಮಗೆ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದ ಅರ್ಪಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.